ಈ ವಾರ ನಾನು ನೋಡಿದ ಮತ್ತೊಂದು ಸಿನಿಮಾ ರೂಮ್ ಬಾಯ್. ರೂಮ್ ಬಾಯ್ ಅಂದ ತಕ್ಷಣ ಎಲ್ರಿಗೂ ನೆನಪಾಗೋದು ಇದೊಂದು ರೂಮ್ ಬಾಯ್ ಕಥೆನೇ ಇರ್ಬೋದಾ ಅಂತ. ಎಸ್, ರೂಮ್ ಬಾಯ್ ಕಥೆನೇ ಇದು. ಆದರೆ ಒಂದು ಲಾಡ್ಜ್ನಲ್ಲಿ ರೂಮ್ ಬಾಯ್ ಕೆಲಸ ಮಾಡ್ತಿರ್ತಕ್ಕಂಥ ಒಬ್ಬ ಹುಡುಗನ ಇದು ಕತೆ ಮತ್ತು ವ್ಯಥೆ ಅಂತಲೇ ಹೇಳ್ಬೋದು. ರೂಮ್ ಬಾಯ್ ನಿಜಕ್ಕೂ ಇದು ದೊಡ್ಡ ಬಜೆಟ್ ಸಿನಿಮಾನ ಅನ್ನೋ ಪ್ರಶ್ನೆ ಬರ್ಬೋದು. ದೊಡ್ಡ ಬಜೆಟ್ ಸಿನಿಮಾ ಅಲ್ಲ ಇದು, ತುಂಬ ತುಂಬ ಚಿಕ್ಕ ಬಜೆಟ್ ಸಿನಿಮಾ. ಆದರೆ ಎಫೆಕ್ಟಿವ್ ಆಗಿ ಈ ಸಿನಿಮಾನ ಕಟ್ಟಿಕೊಡುವಂಥ ಪ್ರಯತ್ನ ಮಾಡಿದ್ದಾರೆ. ಸೊ ಸಿನಿಮಾದಲ್ಲಿ ಬಜೆಟ್ ಮುಖ್ಯನಾ ಅಥವಾ ಮೇಕಿಂಗ್ ಮುಖ್ಯನಾ ಅಥವಾ ಯಾವೆಲ್ಲ ಸ್ಟಾರ್ ಇರ್ತಾರೆ ಅದು ಯಾವುದೂ ಮುಖ್ಯ ಆಗಲ್ಲ, ಕಂಟೆಂಟ್ ಮುಖ್ಯ ಆಗುತ್ತೆ ಮತ್ತು ಮಾಡುವ ಪ್ರಯೋಗ ಮುಖ್ಯ ಆಗುತ್ತೆ. ರೂಮ್ ಬಾಯ್ ಕೂಡ ಅಂತಹ ಕಂಟೆಂಟ್ ಮತ್ತು ಪ್ರಯೋಗಾತ್ಮಕ ಸಿನಿಮಾ ಅಂತ ಹೇಳ್ಬೋದು. ಬಹುತೇಕ ಸ್ಕ್ರೀನ್ ಮೇಲೆ ಕಾಣಿಸ್ಕೊಂಡಿರ್ತಕ್ಕಂಥ ನಟರೆಲ್ಲರೂ ಕೂಡ ಫೇಸ್ ವ್ಯಾಲ್ಯೂ ಇರ್ತಕ್ಕಂಥವ್ರು, ಆದರೆ ತೆರೆ ಹಿಂದೆ ಕೆಲಸ ಮಾಡಿರ್ತಕ್ಕಂಥವ್ರು ಬಹುತೇಕ ಹೊಸಬರು. ಹಾಗಾಗಿ ಹೊಸಬರು ಮಾಡಿದ್ದಾರೆ ಅಂದರೆ ಒಂದಷ್ಟು ಹೊಸತನ ಈ ಸಿನಿಮಾದಲ್ಲಿ ಇದೆ ಅಂತಲೇ ಹೇಳ್ಬೋದು. ಸೊ ರೂಮ್ ಬಾಯ್ ಒಬ್ಬ ಹುಡುಗನ ಕತೆ ಅಂತ ನಾನು ಆಗಲೇ ಹೇಳಿದೆ. ಸೊ ಸಿನಿಮಾದ ಹಿಂದೆ ಇರ್ತಕ್ಕಂಥ ಬಹುತೇಕ ಟೆಕ್ನಿಷಿಯನ್ಸು ಇಲ್ಲಿ ಹೊಸಬರೇ. ಹಾಗಾಗಿ ಇದು ಹೊಸತನದಿಂದ ಕೂಡಿರ್ತಕ್ಕಂಥ ಸಿನಿಮಾ ಅಂತಲೇ ಹೇಳ್ಬೋದು. ಹಾಗಾದರೆ ರೂಮ್ ಬಾಯ್ನ ಕತೆ ಏನು ಅಂತ ಹೇಳೋದಾದರೆ, ಒಬ್ಬ ಉತ್ತರ ಕರ್ನಾಟಕದಿಂದ ಬಂದು ಬೆಂಗಳೂರಂಥ ಸಿಟಿನಲ್ಲಿ ರೂಮ್ ಬಾಯ್ ಆಗಿ ಕೆಲಸ ಮಾಡ್ತಿರ್ತಾನೆ. ಅವನಿಗೆ ಬೇರೆ ಯಾವುದೋ ಒಂದು ಕನಸಿರುತ್ತೆ. ಆ ಕನಸನ್ನು ಈಡೇರಿಸ್ಕೊಳ್ಳೋಕ್ಕೋಸ್ಕರ ಸಾಕಷ್ಟು ಪ್ರಯತ್ನ ಪಡ್ತಾನೆ, ಹಗಲಿರುಳು ಶ್ರಮ ಪಡ್ತಾನೆ. ಆದರೆ ಆ ಕನಸಿಗೆ ಒಬ್ಬ ವ್ಯಕ್ತಿ ನೀರು ಎರ್ ಎರಚ್ತಾನೆ. ಆದರೆ ಅಲ್ಲಿಂದ ಅವನ ಕನಸು ಈಡೇರುತ್ತಾ ಅಥವಾ ಆ ಕನಸನ್ನ ನನಸು ಮಾಡೋದಕ್ಕೆ ಯಾರಾದರೂ ಕೈ ಜೋಡಿಸ್ತಾರಾ? ಇದು ಸಿನಿಮಾದ ಥಾಟ್. ಸೊ ರೂಮ್ ಬಾಯ್ ಹೇಳಬೇಕಂದ್ರೆ ಇದೊಂದು ಕ್ರೈಮ್ ಥ್ರಿಲ್ಲರ್ ಸಿನಿಮಾ. ಅದರಲ್ಲೂ ಥ್ರಿಲ್ ನೋಡುವಂಥ, ಥ್ರಿಲ್ಲರ್ ಜಾನರ್ ನೋಡುವಂಥ ಪ್ರೇಕ್ಷಕರಿಗೆ ಈ ಸಿನಿಮಾ ರುಚಿಸುತ್ತೆ. ಯಾಕಂದರೆ ಒಬ್ಬೊಬ್ಬರಿಗೆ ಒಂದೊಂದು ಜಾನರ್ ಇಷ್ಟ ಆಗುತ್ತೆ. ಬಹುತೇಕ ಮರ್ಡರ್ ಮಿಸ್ಟ್ರಿನ ನೋಡುವಂಥವ್ರು, ಬಹುತೇಕ ಥ್ರಿಲ್ಲರ್ ಅಥವಾ ಸಸ್ಪೆನ್ಸ್ ನೋಡುವಂಥ ಮಂದಿಗೆ ಈ ಸಿನಿಮಾ ಖಂಡಿತ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಸಿನಿಮಾದ ಮುಖ್ಯ ಅಂಶ ಏನಂತಂದರೆ, ವಿಶೇಷವಾಗಿ ಒಂದು ಪ್ರಯೋಗಾತ್ಮಕ ಸಿನಿಮಾ ಅಂತಲೇ ನಾನು ಮ ಆರಂಭದಲ್ಲಿ ಹೇಳಿದೆ. ಯಾಕೆ ಇದು ಒಂದು ಅಟೆಂಪ್ಟ್ ಮೂವಿ ಅಂತಂದರೆ, ಕನ್ನಡದಲ್ಲಿ ಸಾಕಷ್ಟು ಪ್ರಯೋಗಾತ್ಮಕ ಸಿನಿಮಾಗಳು ಬರ್ತಾ ಇರ್ತವೆ. ಸೊ ಹೊಸಬರು ಕೂಡ ಈ ಸಿನಿಮಾವನ್ನು ಅದೇ ನಿಟ್ಟಿನಲ್ಲಿ ಕಟ್ಟಿಕೊಡುವಂಥ ಪ್ರಯತ್ನ ಮಾಡಿದ್ದಾರೆ. ಇಡೀ ಸಿನಿಮಾದ ಒಂದೇ ಒಂದು ಲೈನ್ ಹೇಳೋದಾದರೆ, ಒಂದು ಸಿ ಸಿ ಕ್ಯಾಮ್ರಾದಲ್ಲಿ ಏನು ಫುಟೇಜ್ ಸಿಗುತ್ತೆ ಅದೇ ಈ ಸಿನಿಮಾದ ಥಾಟ್ ಅಂತಲೇ ಹೇಳ್ಬೋದು. ಈಗಾಗಲೇ ನಿಮಗೆ ನಾನು ಈ ವಿಷಯ ಹೇಳಿದ್ದನ್ನು ಅರ್ಥ ಮಾಡ್ಕೊಂಡಿರ್ತೀರಿ ಅಂದ್ಕೊಂಡಿದ್ದೀನಿ. ಯಾವುದೇ ಒಬ್ಬ ಇನ್ವೆಸ್ಟಿಗೇಷನ್ ಆಫೀಸರು ಎಲ್ಲೋ ಒಂದು ಮರ್ಡರ್ ಆಗುತ್ತೆ, ಎಲ್ಲೋ ಒಂದು ಕಳ್ತನ ಆಗುತ್ತೆ ಅಂದಾಗ ಅಲ್ಲಿ ಮೊದಲು ನೋಡೋದು ಸಿ ಸಿ ಕ್ಯಾಮ್ರಾ. ಸೊ ಪೊಲೀಸರು ಕೂಡ ಸಿ ಸಿ ಕ್ಯಾಮ್ರಾ ಮೂಲಕ ಆ ಮರ್ಡರ್ ಆಗಿರ್ಬೋದು ಅಥವಾ ಆ ಕಳ್ಳನಾಗಿರ್ಬೋ ಆಗಿರ್ಬೋದು ಹಿಡಿಯುವಂಥ ಪ್ರಯತ್ನನ ಮಾಡ್ತಾರೆ. ಸೊ ಈ ಸಿನಿಮಾದಲ್ಲೂ ಕೂಡ ಅಂಥದ್ದೇ ಒಂದು ವಿಶೇಷ ತನಿಖಾ ತಂಡ ಕೂಡ ಆ ಕೆಲಸ ಮಾಡುತ್ತೆ. ಅದೇ ಈ ಸಿನಿಮಾದ ಹೈಲೈಟ್ ಅಂತ ಹೇಳ್ಬೋದು. ಈ ಸಿನಿಮಾದ ಮತ್ತೊಂದು ವಿಶೇಷ ಅಂದರೆ ನಾಲ್ಕು ಆಯಾಮಗಳಲ್ಲಿ ಈ ಸಿನಿಮಾ ರನ್ ಆಗುತ್ತೆ. ಒಂದು ಆ ಹುಡುಗನ ಕನಸು, ಮತ್ತು ಆ ಹುಡುಗ ಬೆನ್ನತ್ತಿ ಹೋಗುವಂತಹ ಕೆಲಸ, ಮತ್ತು ಇನ್ನೊಂದು ಪೊಲೀಸ್ ಇನ್ವೆಸ್ಟಿಗೇಷನ್, ಮತ್ತೊಂದು ಒಂದಿಷ್ಟು ಪುಂಡು ಪೋಖರಿಗಳ ಓಡಾಟ ಮತ್ತು ಚೀರಾಟ ಹಾರಾಟ. ಸೊ ಈ ಮೂರು ಆಯಾಮಗಳಲ್ಲಿ ಕತೆ ಸಾಗ್ತಾ ಇರುತ್ತೆ. ಒಂದು ಹಂತದಲ್ಲಿ ಏಳು ಮರ್ಡರ್ಗಳು ಆಗ್ತವೆ. ಆ ಮರ್ಡರು ಯಾರು ಮಾಡಿದ್ರು, ಯಾಕೆ ಮಾಡಿದ್ರು ಅನ್ನೋದೇ ಈ ಸಿನಿಮಾದ ಸಸ್ಪೆನ್ಸ್ ಅಂತ ಹೇಳ್ಬೋದು. ಆ ಕುತೂಹಲ ಏನಿದ್ರೆ ರೂಮ್ ಬಾಯ್ ಒಂದ್ಸರಿ ನೋಡ್ಬೋದು. ಸೊ ಈ ರೂಮ್ ಬಾಯ್ ಅನ್ನೋ ಕಥೆಯ ಹಿಂದೆ ಸಾಕಷ್ಟು ಕೆಲಸ ನಡೆದಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ಸಿ ಸಿ ಕ್ಯಾಮ್ರಾ ಹಿಂದೆ ಮಾಡುವಂಥ ಪ್ರಯೋಗ ಇದೆಯಲ್ಲ, ನಿಜಕ್ಕೂ ಇದು ಹೊಸತನದಿಂದನೇ ಕೂಡಿದೆ. ಆ ಪ್ರಯೋಗ ಕೂಡ ಅಲ್ಲಿ ಕಾಣ್ತಾ ಹೋಗುತ್ತೆ. ಸಿನಿಮಾದ ಮತ್ತೊಂದು ಅಂಶ ಹೇಳಲೇಬೇಕು. ಸಿನಿಮಾದಲ್ಲಿ ಸಾಕಷ್ಟು ಅಂಶಗಳು ನಿಮಗೆ ಕಣ್ಣಿಗೆ ಕಾಣ್ತವೆ, ಆಮೇಲೆ ಕಿವಿಗೂ ಕೇಳಿಸ್ತತೆ. ಸಂಗೀತದ ಬಗ್ಗೆ ಹೇಳಬೇಕು. ಈ ಸಿನಿಮಾದ ಸಂಗೀತದ ಬಗ್ಗೆ ಹೇಳಿದ್ರೆ ರೋಣದ ಬಕ್ಕೇಶ್ ಅವರು ಇಡೀ ಸಿನಿಮಾವನ್ನು ಅಚ್ಚುಕಟ್ಟಾಗಿ ಹಿಡಿದಿಡುವಂಥ ಪ್ರಯತ್ನ ಮಾಡಿದ್ದಾರೆ ತಮ್ಮ ಆರ್ ಆರ್ ಮೂಲಕ. ಆರ್ ಆರ್ ಸಿನಿಮಾದ ಮತ್ತೊಂದು ಪ್ಲಸ್ ಅಂತ ಹೇಳ್ಬೋದು. ಇನ್ನು ಧನಪಾಲ್ ಅವರು ಕ್ಯಾಮ್ರಾ ಹಿಡಿದಿದ್ದಾರೆ. ಆ ಕ್ಯಾಮ್ರಾ ಕೆಲಸ ಕೂಡ ಅಚ್ಚುಕಟ್ಟಾಗಿ ಮೂಡಿಬಂದಿದೆ. ಯಾಕಂದರೆ ಒಂದು ಸಿ ಸಿ ಕ್ಯಾಮ್ರಾದಲ್ಲಿ ನಾವು ಸಿನಿಮಾ ನೋಡ್ತಾ ಇದ್ದೀವಿ ಏನೋ ಅನ್ನೋ ಅರ್ಥದಲ್ಲಿ, ಅನ್ನೋ ಫೀಲ್ನಲ್ಲಿ ಆ ಸಿನಿಮಾನ ಕಟ್ಕೊಡುವಂಥ ಪ್ರಯತ್ನವನ್ನು ಕ್ಯಾಮ್ರಾಮನ್ ಮಾಡ್ತಾರೆ. ಸೊ ಇವರಿಬ್ಬರಿಗೂ ಫಿಫ್ಟಿ ಫಿಫ್ಟಿ ಮಾರ್ಕ್ಸ್ ಕೊಡಬಹುದು. ಬಹುಶಃ ಕನ್ನಡದಲ್ಲಿ ಹೊಸ ಪ್ರಯೋಗಗಳು ಏನು ಸಿನಿಮಾ ಬರ್ತಾ ಇದೆ, ಆ ಹೊಸ ಪ್ರಯೋಗಗಳನ್ನ ಎಲ್ಲರೂ ಕೂಡ ಮೆಚ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಈ ಥರದ ಒಂದು ಸಿನಿಮಾ, ಈ ಥರದ ಜಾನರ್ ಸಿನಿಮಾನ ಕೂಡ ಆಯಾ ವರ್ಗಕ್ಕೆ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ತೆರೆ ಮೇಲೆ ಯಾರೆಲ್ಲ ಕಾಣಿಸ್ಕೊಂಡಿದ್ದಾರೆ ಅಂತ ಹೇಳೋದಾದರೆ, ತೆರೆ ಮೇಲೆ ಫಸ್ಟು ಹೀರೋ ಆಗಿ ಲಿಖಿತ್ ಸೂರ್ಯ ಇಲ್ಲಿ ಇಡೀ ಸಿನಿಮಾವನ್ನು ಆವರಿಸ್ಕೊಳ್ತಾನೆ. ನಾಲ್ಕು ಶೇಡ್ ಇದೆ ಸಿನಿಮಾದಲ್ಲಿ. ನಾಲ್ಕು ಶೇಡ್ನಲ್ಲಿ ಕೂಡ ಲಿಖಿತ್ ಸೂರ್ಯ ಅವರು ತಮ್ಮದೇ ಆದಂಥ ಛಾಪನ್ನು ಮೂಡಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಅವರ ನಟನೆಯಲ್ಲಿ ನಿಜಕ್ಕೂ ಇಲ್ಲಿ ಪಕ್ವಗೊಂಡಿದ್ದಾರೆ ಅಂತ ಹೇಳ್ಬೋದು. ಹಿಂದೆ ಮೂರ್ನಾಲ್ಕು ಸಿನಿಮಾ ಬಂದಿದ್ದರೂ ಕೂಡ ಆ ಮೂರ್ನಾಲ್ಕು ಸಿನಿಮಾಗೆ ಹೋಲಿಸಿದರೆ ಈ ಸಿನಿಮಾದಲ್ಲಿ ಬೆಟರ್ ಆ್ಯಕ್ಟಿಂಗ್ ಮೂಲಕ ತಮ್ಮನ್ನ ಗಮನ ಸೆಳೆಯುವಂಥ ಪ್ರಯತ್ನ ಅವ್ರು ಮಾಡ್ತಾರೆ. ಉಳಿದಂತೆ ಯಶ್ ಶೆಟ್ಟಿ ಇದ್ದಾರೆ, ಅವರು ಕೂಡ ತಮ್ಮದೇ ಅಭಿನಯದಲ್ಲಿ ತೋರಿಸ್ತಾ ಹೋಗ್ತಾರೆ. ಸೊ ಇನ್ನು ಉಳಿದಂತೆ ಒಂದಿಷ್ಟು ಪಾತ್ರಗಳು ಕಣ್ಮುಂದೆ ಕಾಣ್ತವೆ. ರಘು ಶಿವಮೊಗ್ಗ ಇಲ್ಲಿ ಮುಖ್ಯವಾಗಿ ಗಮನ ಸೆಳೀತಾರೆ. ವರ್ಧನ್ ತೀರ್ಥಹಳ್ಳಿ ಅವರು ಕೂಡ ಇಲ್ಲಿ ವಿಶೇಷವಾಗಿ ಕಾಣಿಸ್ಕೊಳ್ತಾ ಹೋಗ್ತಾರೆ. ಆಮೇಲೆ ಚೇತನ್ ದುರ್ಗಾ ಕೂಡ ಅವರು ಕೂಡ ಇಲ್ಲಿ ಪಾತ್ರದ ಮೂಲಕ ಅವರು ಏನೋ ಹಿಂದೆ ಎಲ್ಲ ನೋಡಿರ್ತಕ್ಕಂಥ ಸಿನಿಮಾಗಳಲ್ಲಿ ಅವರು ಹಾಸ್ಯ ನಟರಾಗಿ ಕಾಣಿಸ್ಕೊಂಡರು. ಆದರೆ ಇಲ್ಲಿ ಅವ್ರದ್ದು ತುಂಬ ಗಂಭೀರವಾದಂಥ ಪಾತ್ರ. ಆ ಗಂಭೀರ ಪಾತ್ರ ಹೇಗಿರುತ್ತೆ ಅನ್ನೋದು ನೀವು ಸಿನಿಮಾದಲ್ಲಿ ಕಾಣಬೇಕು. ಉಳಿದಂತೆ ವಜ್ರಾಂಗ್ ಶೆಟ್ಟಿ ಕೂಡ ಈ ಸಿನಿಮಾದಲ್ಲಿ ಕಾಣಿಸ್ಕೊಂತ ಹೋಗ್ತಾರೆ. ಅವರು ಕೂಡ ವಿಶೇಷವಾಗಿ ಇಲ್ಲಿ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಒಟ್ಟಾರೆ ಹೇಳಬೇಕಂದ್ರೆ ಇಡೀ ಸಿನಿಮಾದ ಮತ್ತೊಂದು ಹೈಲೈಟ್ ಅಂತಂದರೆ ಅಶ್ವಿನ್ ಹಾಸನ್. ಅಶ್ವಿನ್ ಹಾಸನ್ ಅವರು ಇಲ್ಲಿ ಪೊಲೀಸ್ ಅಧಿಕಾರಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಇಡೀ ಸಿನಿಮಾದ ಇನ್ವೆಸ್ಟಿಗೇಷನ್ ಆಫೀಸರ್ ಅವರು. ಸೊ ಅವರಿಗೆ ಒಂದು ರೀತಿಯ ಈ ಸಿನಿಮಾದ ಏನು ಆಯಾಮಗಳಲ್ಲಿ ನೋ ಹೋಗುವಂಥ ಕತೆ ಇದೆ. ಆ ಕಥೆಯ ಹಿಡಿತವನ್ನು ಹಿಡ್ಕೊಂಡು ಇಡೀ ಸಿನಿಮಾದ ನರೇಷನ್ ಮಾಡ್ತಾ ಹೋಗುವಂಥ ಪಾತ್ರ ಅವ್ರದ್ದು. ಇಡೀ ಸಿನಿಮಾದಲ್ಲಿ ಓವರಾಲ್ ಆಗಿ ನಾವು ನೋಡಬೇಕಾದ್ರೆ ಒಂದು ಮರ್ಡರ್ ಮಿಸ್ಟ್ರಿ ಏನಿದೆ ಆ ಸಿನಿಮಾವನ್ನು ಥ್ರಿಲ್ಲರ್ ಆಯಾಮದಲ್ಲಿ ನಿರ್ದೇಶಕ ರವಿ ನಾಗಡದಿನ್ನಿ ಅವರು ಇಲ್ಲಿ ಮಾಡ್ತಾ ಹೋಗ್ತಾರೆ. ಅವರು ಹೊಸ ಆಯಾಮದಲ್ಲಿ ಹೊಸ ಜಾನರ್ನ ಕತೆ ಕಟ್ಟಿಕೊಡುವಂಥ ಪ್ರಯತ್ನದಲ್ಲಿ ನಿಜಕ್ಕೂ ಸಕ್ಸಸ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಓವರಾಲ್ ಆಗಿ ಈ ಥರದ ಸಿನಿಮಾಗಳು ಕನ್ನಡ ಮಾತ್ರ ಅಲ್ಲ, ಬೇರೆ ಬೇರೆ ಭಾಷೆಗಳಲ್ಲಿ ಬಂದರೆ ಅದನ್ನು ಒಪ್ಕೊಂಡು ಒಪ್ಕೊಂಡು ಮೆರೆಸುವಂಥ ಜನ ನಾವು ನೋಡಿದ್ದೀವಿ. ಸೊ ಕನ್ನಡದಲ್ಲಿ ಈ ಥರದ ಪ್ರಯೋಗಾತ್ಮಕ ಸಿನಿಮಾಗಳು ಬಂದಾಗ ನಿಜಕ್ಕೂ ಕನ್ನಡಿಗರು ಒಪ್ತಾರೆ ಅನ್ನೋ ಭರವಸೆ ಆ ತಂಡಕ್ಕೆ ಇದೆ. ಅದೇನೇ ಆಗಲಿ, ರೂಮ್ ಬಾಯ್ ಕನ್ನಡದ ಮಟ್ಟಿಗೆ ಒಂದು ಹೊಸ ಪ್ರಯತ್ನ ಅಂತಲೇ ಹೇಳ್ಬೋದು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.